ಹತ್ತೊಂಬತ್ತು ತಾರೀಕಿನಂದು ಸೋಮವಾರ, ನಡುವಿನ ಸೋಮವಾರ, ಶ್ರೀಮಠ ಕೇಸರಿ ಭಟ್ಟ ದ್ವಿತೀಯ ಸಾಂಬ ಶಿವಾಚಾರ್ಯರ ಒಂದು ನೇತೃತ್ವದಲ್ಲಿ ಇವತ್ತು ಜಿಲ್ಲಾ ಸಾಂಬಸೇನಾ ಪದಾಧಿಕಾರಿಗಳಿಗೆ ಪ್ರಮಾಣ ವಚನ ಕೊಡು ಕೊಡು ಕೊಡಿಸುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮಕ್ಕೆ ಎಲ್ಲ ನಾಡಿನ ಎಲ್ಲ ಸಾಂಬಸೇನಾ ಪದಾಧಿಕಾರಿಗಳು, ನಾಡಿನ ಜನರು ಎಲ್ಲರೂ ಬಂದು ಪೂಜಾ ಕಾರ್ಯಕ್ರಮ ಹಾಗೂ ಆ ಒಂದು ಪ್ರಮಾಣವಚನ ಪದಾಧಿಕಾರಿಗಳ ಒಂದು ಪ್ರಮಾಣವಚನ ಕಾರ್ಯಕ್ರಮದಲ್ಲಿ ತಾವುಗಳೆಲ್ಲರೂ ಬಂದು ಭಾಗವಹಿಸಬೇಕು. ಈ ಸಂಘಟನೆಗೆ ಎಲ್ಲರೂ ಕೈ ಜೋಡಿಸ್ಬೇಕಂಥೇಳಿ ತಮ್ಮ ಮೂಲಕ ನಾನು ಕೇಳ್ಕೊತೇನೆ.
ಕೇಸರಿ ಬೆಟ್ಟದಲ್ಲಿ ಶ್ರಾವಣ ಮಾಸದ ಈ ಪ್ರೋಗ್ರಾಮ್ ಏನು ನಡೀತದೆ, ಇಷ್ಟಲಿಂಗ ಪೂಜೆ ನಡೀತದೆ ರೀ. ಆ ಇಷ್ಟಲಿಂಗ ಪೂಜೆ ನಡೆದು ಈಗ ಎರಡು ಸೋಮವಾರ ಮುಗಿದು ಮೂರನೇ ಸೋಮವಾರ ತನಕ ಚಾಲು ನಾಳೆ ಬರ್ತದೆ. ಈ ಇಷ್ಟಲಿಂಗ ಪೂಜೆ ಅದು ಏನು ಶಕ್ತಿಯಪ್ಪ ಅಂದ್ರೆ ಎಲ್ಲ ಸ್ವಾಮಿಗಳರ, ಎಲ್ಲ ಮಠಾಧೀಶರ. ಆದರೆ ಈ ಮಠದಲ್ಲಿ ಏನು ತೋರಿಸ್ತಪ್ಪ ಅಂದ್ರೆ ಧರ್ಮ, ಧರ್ಮ ರಕ್ಷಣೆ, ಧರ್ಮ ಹ್ಯಾಂಗೆ, ನಿಯಮ ಹ್ಯಾಂಗೆ, ಪೂಜೆ ಏನು, ಅನುಷ್ಠಾನ ಅಂದ್ರೆ ಏನು, ಇಂಥವೆಲ್ಲ ಅನಕ ಒಂದು ಅನಕ ಈ ಪೂಜೆದಾಗ ಹೋದ್ರೆ ಅನಕ ಮಾನವ ಧರ್ಮಕ್ಕೆ ಇದೊಂದು ಸ್ವಲ್ಪ ಅನುಭವ ಆಗತಕ್ಕಂಥ ವಿಷಯ ಇದೆ. ಇದು ಎಲ್ಲ ನಡೆದ ಬಳಿಕ ಮತ್ತು ಆಖರಿ ಗಡಿಗೆ ಯಾರು ಲಿಂಗಧಾರಣ ಮಾಡ್ತಾರೆ, ಯಾರು ದೀಕ್ಷಾ ತೋತಾರೆ, ಇವೆಲ್ಲ ಅನಕ ಅವ್ರು ಅನಕ ಅಲ್ಲಿ ಮಠದಾಗ ಅನಕ ಲಾಸ್ಟ್ ಅನಕ ಸೋಮವಾರ ಅನಕ ಮುಗಿದ ಬಳಿಕ ಕೊಡ್ತಾರೆ. ಮತ್ತು ಅದಕ್ಕೆ ಇದು ನೋಡೋಕೆ ಇವತ್ತು ಮಹಾರಾಷ್ಟ್ರ ಜನ ಬರ್ತದೆ, ಕರ್ನಾಟಕ ಜನ ಬರ್ತದೆ. ಮಹಾರಾಷ್ಟ್ರದಲ್ಲಿ ನಿಟ್ಟೂರ್ಲಿಂದ ಅನಕ ಪಾದಯಾತ್ರೆ ಹತ್ತು ದಿನ ಅನಕ ನಡ್ಕೋತನಕ ಬಂದಾರ. ಮತ್ತು ಅದಕ್ಕೆ ಅಕ್ಕಪಕ್ಕದಲ್ಲಿ ಊರದವರು ಭಕ್ತರು ಅದಕ್ಕೆ ಮತ್ತೆ ಹೆಚ್ಚಿನ ತನಕ ಅದಕ್ಕೆ ಪ್ರೋತ್ಸಾಹ ಕೊಟ್ಟು ಈ ಕೇಸರಿ ಬೆಟ್ಟ ತನಕ ಬರ್ತಾಯಿದ್ದಾರೆ. ಪ್ರತಿ ಸೋಮವಾರ ದಿನ ನಡೀತದೆ. ಈಗ ಎರಡು ಸೋಮವಾರ ಆಗ್ಯಾವ, ಮೂರನೇ ಸೋಮವಾರ ನಾಳೆಗೆ ಬರ್ತಕ್ಕಂಥದ್ದು. ಈ ನಿಟ್ಟೂರ್ಲಿಂದ ಇವತ್ತಿನ ರಾತ್ರಿ ಈ ಕಲ್ಯಾಣ ಮಂಟಪ, ಲಾವುಟಿ ಕಲ್ಯಾಣ ಮಂಟಪ ಹಾಲ್ಟಾಗಿ ಬೆಳಗ್ಗೆ ಮುಂಜಾನೆ ಆರು ಗಂಟೆಗೆ ಈ ನಡು ಇದು ಗುಲ್ಬರ್ಗ ಮಧ್ಯದಲ್ಲಿ ಗಂಜ ಕಿರಣಿ ಬಜಾರ ಚೌಕ್ಲಿಂದ ಸೂಪರ್ ಮಾರ್ಕೆಟ್ಲಿಂದ ರಾಮ ಮಂದಿರವಾಗಿ ಕೇಸರಿ ಬೆಟ್ಟ ತನಕ ಹೋಗ್ತದೆ ಅಂತ ಹೇಳಿ ನಾನು ಒಂದೆರಡು ಮಾತು.
ಶ್ರಾವಣ ಮಾಸ ವಿಶೇಷವಾಗಿರ್ತಕ್ಕಂಥ ಮಾಸ. ಇವತ್ತಿನ ದಿವಸ ಮೂವತ್ತು ವರ್ಷಗಳ ಪರ್ಯಂತರವಾಗಿ ಶ್ರಾವಣ ಮಾಸದೊಳಗೆ ತಪೋನುಷ್ಠಾನಗೈಯುವಂಥ ದ್ವಿತೀಯ ಸಾಂಬ ಶಿವಯೋಗಿ ಶಿವಾಚಾರ್ಯರು ಆ ಒಂದು ಶಿವಾಚಾರ್ಯರ ಇಷ್ಟಲಿಂಗ ಮಹಾಪೂಜೆ ದರ್ಶನಕ್ಕಾಗಿ, ಗುರುಗಳ ದರ್ಶನಕ್ಕಾಗಿ ಮಹಾರಾಷ್ಟ್ರದಿಂದ ನಿಟ್ಟೂರು ಗ್ರಾಮದಿಂದ ಹದಿನೈದು ನೂರಕ್ಕಿಂತಲೂ ಜನಸಾಗರ ಭಕ್ತ ಸಾಗರ ಪಾದಯಾತ್ರೆ ಮುಖಾಂತರವಾಗಿ ಶಾಬ ಪ್ರತಾಪದ ಹತ್ತಿರ ಇರತಕ್ಕಂಥ ಕೇಸರಿ ಬೆಟ್ಟಕ್ಕೆ ಭಕ್ತಾದಿಗಳು ದಯಮಾಡಿಸ್ತಾ ಇದ್ದಾರೆ. ನಾಳೆ ಕಲಬುರಗಿಲಿಂತ ನಿಟ್ಟೂರಿನ ಜನ, ಕರಹರಿಯ ಜನ, ಸಲಗರ ಜನ, ಬೋಧನ್ ಜನ, ಕಮಲಾನಗರ ಜನ, ಈ ಎಲ್ಲ ಭಕ್ತ ಬಳಗ ಕಲಬುರಗಿಲಿಂತ ಕೇಸರಿ ಬೆಟ್ಟಕ್ಕೆ ಪಾದಯಾತ್ರೆ ಮುಖಾಂತರವಾಗಿ ನಡುವಿನ ಸೋಮವಾರ ಗುರುಗಳ ಇಷ್ಟಲಿಂಗ ಪೂಜೆದೊಳಗೆ ಪಾಲ್ಗೊಂಡು ಗುರುದರ್ಶನ ಪಡೆದು ಮಹಾಪ್ರಸಾದ ಸ್ವೀಕಾರವನ್ನು ಮಾಡ್ತಾ ಇದ್ದಾರೆ. ತಮ್ಮೆಲ್ಲರಿಗೆ ತಿಳಿಪಡಿಸೋದೇನೆಂದ್ರೆ, ಆ ಒಂದು ಪಾದಯಾತ್ರೆ ಒಳಗೆ ಸಾಂಬ ಶಿವಯೋಗೇಶ್ವರರ ಭವ್ಯವಾಗಿರ್ತಕ್ಕಂಥ ಮೂರ್ತಿ, ಆ ಮೂರ್ತಿ ಯಾತ್ರೆ ಮುಖಾಂತರವಾಗಿ ಕುಂಭ ಕಳಸ ಭಜನೆಯೊಂದಿಗೆ ಪಾದಯಾತ್ರೆ ಬರ್ತಾ ಇದೆ. ತಾವೆಲ್ಲರೂ ಹೆಚ್ಚಿನ ರೀತಿಯೊಳಗೆ ಪಾಲ್ಗೊಂಡು ಗುರುವಿನ ಕೃಪೆಗೆ ಪಾತ್ರ ಆಗ್ಬೇಕಂತ ತಿಳ್ಕೊಂಡು ತಮ್ಮೆಲ್ಲರ ಪರವಾಗಿ.